ಸ್ವಾಮಿ ನರಸಿಂಹ.
ರಾಮನಗರ ದೇವರ ನಾಡು. ರಾಮದೇವರು ಮಾತ್ರವಲ್ಲ, ನರಸಿಂಹದೇವರು ಕೂಡ ಇಲ್ಲಿ ಶತಮಾನಗಳಿಂದ ಭಕ್ತರ ಅಪೇಕ್ಷೆ ನೆರವೇರಿಸುತ್ತಾ ಬಂದಿದ್ದಾರೆ. ಇವತ್ತು ಆ ನರಸಿಂಹನ ದೇಗುಲಕ್ಕೆ ಹೊಸ ರೂಪ ಸಿಕ್ಕಿದೆ. ಅದಕ್ಕೆ ಕಾರಣ ದಿವಂಗತ ಶ್ರೀ ಎಂ ಎಸ್ ಅರುಣಾಚಲ ಅವರು ಹಾಗೂ ಶ್ರೀ ಟಿ ವಿಜಯ್ ಕುಮಾರ್ ರೆಡ್ಡಿಯವರು. ಈ ದೇಗುಲದ ವಿಶಿಷ್ಟ ಏನಂದ್ರೆ, ಅಯೋಧ್ಯೆಯ ರಾಮ ಮಂದಿರದ ಬಾಲರಾಮನನ್ನ ರೂಪಿಸಿದ ಶಿಲ್ಪಿಯ ಕುಟುಂಬದವರೇ ಶ್ರೀ ಲಕ್ಷ್ಮೀ ನರಸಿಂಹನಿಗೂ ಕೂಡ ಮೂರ್ತಿ ರೂಪ ನೀಡಿರುವುದು ವಿಶೇಷವಾಗಿದೆ. ಹೀಗಾಗಿ ಮಣ್ಣಿಗನಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಈಗ ರಾಜ್ಯದ ಪುಣ್ಯಕ್ಷೇತ್ರವಾಗುತ್ತಿದೆ. ನೂರು ಇನ್ನೂರಲ್ಲ, ಹತ್ತತ್ತಿರ ಒಂದು ಸಾವಿರ ವರ್ಷಗಳಷ್ಟು ಇತಿಹಾಸವಿರುವ ಚೋಳರ ಕಾಲದ ಕಂಬದ ನರಸಿಂಹ ದೇವಾಲಯ ಜೀರ್ಣೋದ್ಧಾರಗೊಂಡಿದ್ದು ಅದು.